Audio Jungle. Audio Jungle.
ಪ್ರತ್ಯೇಕ ಜಾಬ್ ಕೊಡ್ಬೇಕಂತ ಸರ್, ಪ್ರತ್ಯೇಕ ಪ್ರತ್ಯೇಕ ಕೊಡ್ಬೇಕು ಸರ್.
ಪ್ರತ್ಯೇಕ ಜಾಬ್ ಕಾರ್ಡ್ ಕೊಡ್ಬೇಕಂತ ಐತಿ ಸರ, ಯಾರಿಗೂ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ?
ಪ್ರತ್ಯೇಕ ಕೊಡಬೇಕು, ಪ್ರತ್ಯೇಕವಾಗಿ 100 ಜನ ಕೆಲಸ ಕೊಡ್ಬೇಕು ಸರ್ ಅವರಿಗೆ. ಆಮೇಲೆ ಒಂದ್ ನಿಮಿಷ, ಅವರಿಗೆ ವೇತನದಲ್ಲಿ ಶೇಕಡಾದಷ್ಟು ಪ್ರಯಾಣ ಭತ್ಯೆ ಕೊಡ್ಕೊಂತ ಐತೆ ಸರ್. ಎಲ್ಲಿ ಕೊಟ್ಟಿಲ್ಲ ಸರ್? ಯಾವ ಪಂಚಾಯತ್ ಕೊಟ್ಟಿಲ್ಲ ಇವರಿಗೆ? 2014ರಲ್ಲಿ ಆದೇಶ ಆಗಿದೆ ಸರ್. 11 ವರ್ಷ ಆಯ್ತು ಸರ್. ಇಲ್ಲಿ ಯಾವ ಗ್ರಾಮ ಪಂಚಾಯತಿಯಲ್ಲಿ ಅವ್ರು ಪ್ರತ್ಯೇಕವಾಗಿ ಜಾಬ್ ಮಾಡಿಲ್ಲ, ಪ್ರತ್ಯೇಕ 100 ಜನ ಕೆಲಸ ಇಲ್ಲ, ಆಮೇಲೆ ಅವ್ರಿಗೆ ಶೇಕಡ 10ರಷ್ಟು ಪ್ರಯಾಣ ಭತ್ಯೆ ಇಲ್ಲ. ಒಂದು ಗ್ರಾಮ ಪಂಚಾಯತ್ ಹೇಳ್ಬಿಡ್ತಾರೆ ಸರ್, ಇಂಥ ಗ್ರಾಮ ಪಂಚಾಯತ್ ಕೊಟ್ರಂತ ಹೇಳಿ.
ಆಯ್ತು, ಚೆಕ್ ಮಾಡಿ ಸರ್. ಮೋಸ್ಟ್ಲಿ ಎಲ್ಲ ಕಡೆ ಅವರೆಲ್ಲ ನೋಟ್ ಮಾಡ್ಕೊಂಡಿದ್ದಾರೆ.
ಆಮೇಲೆ
ಒಂದು ಆಮೇಲೆ ಸರ್, ಈ ಸುತ್ತೋಲೆ ಬಂದ್ಮೇಲೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಅನುಷ್ಠಾನ ಸಮಿತಿ ಮಾಡ್ಕೊಂತ ಐತೆ ಸರ್.
ತಾವೇನು ಹೇಳಿದ್ರಿ ಅದನ್ನೆಲ್ಲ
ಸುತ್ತೋಲೆ ಬಂದು 15 ಸಲ ಮಾಡ್ಕೊಂತ ಐತೆ. ಇಲ್ಲಿವರೆಗೂ ಯಾವ ಪಂಚಾಯತಿಯಲ್ಲಿ ಆಗಿಲ್ಲ.
ಯಾಕೆ
ಚೆಕ್ ಮಾಡಿ ಸರ್.
ಸೊ ಇಂಥ ನೂರೆಂಟು ಸಮಸ್ಯೆಗಳು ಸುತ್ತಲೂ ಇನ್ನೂ
ನಾವೆಲ್ಲ ಸರ್ವೆ ಮಾಡಿ ನಿಮ್ಮ ಹತ್ರ ಕೊಡೋದು, ಆ ಹೊಳೆ ಗುಂಚಣೆ ತೊಳೆಯೋದು ಹೊಲ್ದಾನು.
ಸಾಕಷ್ಟು ಬಾರಿ ನಾವು ಇದ್ರ ಬಗ್ಗೆ ತಮ್ಮ ಗಮನ ತಂದು ತಮ್ಮ ಇಲಾಖೆಗೆ ತಮ್ಮ ಕಾರ್ಯ ಗಮನ ತಂದಿವಿ.
ಹೊಳೆ ಗುಂಚಣೆ ತೊಳೆದ್ರೆ ಹುಳಿ ಹತ್ತಲ್ಲ ಅದು.
ಇಲ್ಲಿವರೆಗೆ ಏನೂ ಇಂಪ್ಲಿಮೆಂಟ್ ಇಲ್ಲ ಸರ್. ಅವರು
ಆಯ್ತು, ಈಗ ಇದೊಂದು ಸಮಾಧಾನ
ಸೊ ಸಾಕಾಗಿ ನಾವು ಇವತ್ತು
ಇಲ್ಲ, ಇವಾಗ
ಎಲ್ಲ ಮಾಡಿಸ್ತೀವಿ.
ಕುಂತೀವಿ ನಾವು ಇವತ್ತು
ಇವಾಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಒಳ್ಳೆ ಅಧಿಕಾರಿಗಳಿದ್ದಾರೆ ಹೇಳ್ತಾ ಇದ್ದಾರೆ.
ಸುರೇಶಣ್ಣ, 5% ಅನುದಾನದ ಬಗ್ಗೆ ಕ್ರಿಯಾ ಯೋಜನೆ ರೂಪಿಸಿ ಅದ್ರ ಬಗ್ಗೆ ಒಂದು ಅಂತಿಮ ರೂಪುರೇಷೆಗಳನ್ನ ಕೇಳಿ.
ಅವ್ರ ಗಮನಕ್ಕೆ ನಿಮ್ಮ ಒಂದು ನಿಮ್ಮ ಪ್ರತಿನಿಧಿಯವರು ಹೋಗಿ ಅವರಿಗೆ ವಿಷಯಗಳನ್ನ ಗಮನಕ್ಕೆ ತಂದಿಲ್ಲ ಅಂತ ಹೇಳ್ತಾರೆ. ಇವಾಗ ನೀವೆಲ್ಲರೂ ಕುತ್ಕೊಂಡು ಸರ್ ಗಮನಕ್ಕೆ ತಂದಿರಿ. ನನ್ಗ ಅನ್ಸೋ ಪ್ರಕಾರ ಸರ್ ಇವನ್ನೆಲ್ಲಾನು ಮನಗಂಡು ವಿಶೇಷಚೇತನರ ಪರವಾಗಿ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾರ ಅನ್ನುವಂತ ಭರವಸೆಯಿಂದ ನಾವು
ಖಂಡಿತವಾಗ್ಲೂ ಮಾಡಿ.
ಮುಂದೆ ಹೋಗ್ತೀವಿ ಸರ್.
ಸರ್. ಒಂದು ನಿಮಗೆ ನಮ್ಮ 10 ಬೇಡಿಕೆಗಳಿವೆ ಸರ್. ಬೇಡಿಕೆ ಅಲ್ಲ, ಇವು ನಮ್ಮ ಹಕ್ಕೊತ್ತಾಯಗಳು. ಈಗಾಗಲೇ ಇದ್ರ ಬಗ್ಗೆ ಸುತ್ತೋಲೆ ಇದೆ, ಆದೇಶ ಇದೆ. ಈ 10 ಬೇಡಿಕೆಗಳನ್ನ ನೀವು ಡಿಸೆಂಬರ್ ತಿಂಗಳ ಒಳಗಡೆ ಅನುಷ್ಠಾನ ಆಗಲ್ಲ ಅಂದ್ರೆ ನಾವು ಜನವರಿಯಿಂದ ನಿಮ್ಮ ಪಂಚಾಯತಿಗಳನ್ನೇ ಧರಣಿಯನ್ನ ಕೇಳ್ತೀವಿ ಸರ್. ಮತ್ತೆ ನಾವು ನಿಮ್ಮಲ್ಲಿ ಹೇಳ್ತೀನಿ. ಸೊ ಮೊದಲನೇದಾಗಿ ವಿಕಲಚೇತನರ ಹಕ್ಕುಗಳ ಕಾಯ್ದೆ 2016 ಸೆಕ್ಷನ್ 40 ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳು ವಿಕಲಚೇತನ ಸ್ನೇಹಿಯಾಗಿರಬೇಕು. ಈ ನಿಟ್ಟಿನಲ್ಲಿ CPW ಮಾರ್ಗಸೂಚಿಯ ಪ್ರಕಾರ ವೈಜ್ಞಾನಿಕವಾದ ರೈಲಿಂಗ್ ಮತ್ತು ರ್ಯಾಂಪ್ಗಳನ್ನು ನಿರ್ಮಾಣ ಮಾಡಬೇಕು. ಒಂದನೇ ಬೇಡಿಕೆ.